ಮೂಡಾ ಸುಳಿಯಲ್ಲಿ ಸಿಲುಕಿದ್ದಾರೆ cm siddaramaiah. ಅವರಿಗೆ ಈಗ ಮತ್ತೊಂದು ಶಾಕ್. ಇದು ಶಾಕ್ನ ಮೇಲೆ ಶಾಕ್. ಅತ್ತ ಧಾರವಾಡ ಪೀಠದಲ್ಲಿ ಮೂಡಾ ಅರ್ಜಿ ವಿಚಾರಣೆ ಆಗ್ತಾ ಇದೆ. ಈ ಕೇಸನ್ನ ಸಿಬಿಐಗೆ ವಹಿಸಬೇಕೋ ಬೇಡವೋ ಅನ್ನೋದರ ಕುರಿತಾದಂತಹ ವಿಚಾರಣೆ. ಇತ್ತ ಸಿಎಂ ಪತ್ನಿ ಸಚಿವ ಭೈರತಿ ಸುರೇಶ್ಗೆ ಇಡಿಯಿಂದ ನೋಟಿಸ್ ಬಂದಿದೆ. ಮುಡಾ ಕೇಸ್ ಸಿಬಿಐಗೆ ವಹಿಸುವಂತೆ ಸಾಮಾಜಿಕ ಕಾರ್ಯಕರ್ತ ಸ್ನೇಹಮಯಿ ಕೃಷ್ಣ ಅವರು ಅರ್ಜಿಯನ್ನ ಹಾಕಿದ್ದಾರೆ. ಆ ಅರ್ಜಿಯ ವಿಚಾರಣೆ ಈಗಾಗಲೇ ಧಾರವಾಡ ಪೀಠದಲ್ಲಿ ಆರಂಭ ಆಗಿದೆ. ಅವರ ಪರವಾಗಿ ಮಣಿಂದರ್ ಸಿಂಗ್ ಅವರು ವಾದವನ್ನ ಮಂಡಿಸ್ತಾ ಇದ್ದಾರೆ. ಮತ್ತೊಂದು ಕಡೆ ಸಿಎಂ ಪತ್ನಿ ಹಾಗೂ ಸಚಿವ ಭೈರತಿ ಸುರೇಶ್ ಅವರಿಗೆ ಇಡಿ ನೋಟಿಸ್ ಕೊಟ್ಟಿದೆ. ಮುಡಾ ಕೇಸ್ನಲ್ಲಿ ಸಿಎಂ ಸಿದ್ದರಾಮಯ್ಯನವರಿಗೆ ಇವತ್ತು ಮಹತ್ವದ ದಿನ. ಒಂದ್ ಕಡೆ ಮುಡಾ ಕೇಸ್ ಸಿಬಿಐಗೆ ವಹಿಸುವಂತೆ ಸಲ್ಲಿಸಿದ್ದಂತಹ ಅರ್ಜಿಯ ವಿಚಾರಣೆ ಆಗುತ್ತೆ. ಹಾಗಾದ್ರೆ ಈ ಕೇಸ್ಗೆ ಸಿಬಿಐ ಎಂಟ್ರಿ ಕೊಡುತ್ತಾ? ಇನ್ನು ಯಾರ್ಯಾರ ಬುಡಕ್ಕೆ ಈ ಮೂಡಾ ಉರುಳು ಸುತ್ಕೊಳ್ಳುತ್ತೆ ಅನ್ನುವಂತಹ ಪ್ರಶ್ನೆ ಇದೆ. ಸಿಎಂ ಸಿದ್ದರಾಮಯ್ಯನವರಿಗೆ ಡಬಲ್ ಟೆನ್ಷನ್ ಇವತ್ತು. ಒಂದ್ ಕಡೆ ಮುಡಾ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಈ ಕೇಸನ್ನ ಸಿಬಿಐಗೆ ವಹಿಸಬೇಕೋ ಬೇಡವೋ ಅನ್ನೋದರ ಕುರಿತಾದಂತಹ ಅರ್ಜಿಯ ವಿಚಾರಣೆ ಧಾರವಾಡ ಪೀಠದಲ್ಲಿ ನಡೀತಾ ಇದೆ. ಮತ್ತೊಂದ್ ಕಡೆ ಸಿಎಂ ಪತ್ನಿ ಹಾಗೂ ಸಚಿವ ಭೈರತಿ ಸುರೇಶ್ ಅವರಿಗೆ ಇಡಿ ನೋಟಿಸ್ ಬಂದಿದೆ. ಈ ನೋಟಿಸ್ ಅನ್ನ ಪ್ರಶ್ನೆ ಮಾಡಿ ಸಿಎಂ ಪತ್ನಿ ಹಾಗೂ ಭೈರತಿ ಸುರೇಶ್ ಅವರು ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಅದರ ವಿಚಾರಣೆ ಮಧ್ಯಾಹ್ನದ ನಂತರ ನಡೆಯುತ್ತೆ. ಮಧ್ಯಾಹ್ನ 2:30ಕ್ಕೆ ಆ ಅರ್ಜಿ ವಿಚಾರಣೆಗೆ ಬರುತ್ತೆ. ಹಾಗಾದ್ರೆ ಈ ಕೇಸ್ನಲ್ಲಿ ಏನಾಗತ್ತೆ? ಸಿಬಿಐ ಎಂಟ್ರಿ ಆಗತ್ತಾ? ಈ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಚೇತನ್. ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಚೇತನ್, ಮುಡಾ ಕೇಸ್ನಲ್ಲಿ ಇವತ್ತು ಸಿಎಂ ಸಿದ್ದರಾಮಯ್ಯನವರಿಗೆ ನಿಜಕ್ಕೂ ಮಹತ್ವದ ದಿನ. ಒಂದ್ ಕಡೆ ಈಗಾಗಲೇ ಸಿಬಿಐ ಅರ್ಜಿ ಪ್ರಶ್ನೆ ಮಾಡಿ ವಿಚಾರಣೆ ನಡೀತಾ ಇದೆ. ಸೊ ವಿಚಾರಣೆಯಲ್ಲಿ ಏನೆಲ್ಲ ಆಗ್ತಾ ಇದೆ, ಏನ್ ಅಪ್ಡೇಟ್ ಸದ್ಯಕ್ಕೆ ಸಿಗ್ತಾ ಇರುವಂತದ್ದು?
ವೀಣಾ, ಸದ್ಯಕ್ಕೆ ಇವತ್ತು ಸಿಎಂಗೆ ಟ್ರಿಪಲ್ ಟೆನ್ಷನ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಒಂದು ಕಡೆ ಲೋಕಾಯುಕ್ತ ತನಿಖಾ ವರದಿ, ಅಂದ್ರೆ ಈವರೆಗಿನ ಇನ್ವೆಸ್ಟಿಗೇಷನ್ ರಿಪೋರ್ಟ್ ಅನ್ನ ಕೋರ್ಟ್ಗೆ ಸಬ್ಮಿಟ್ ಮಾಡಿದ್ರೆ, ಮತ್ತೊಂದ್ ಕಡೆ ಸಿಬಿಐ ಇನ್ವೆಸ್ಟಿಗೇಷನ್ ಅರ್ಜಿ ವಿಚಾರಣೆ ಕೂಡ ನಡೀತಿರುವಂತದ್ದು, ಇನ್ನೊಂದ್ ಕಡೆ ಸಿಎಂ ಪತ್ನಿಗೆ ಮತ್ತೆ ಸಚಿವ ಭೈರತಿ ಅವ್ರಿಗೂ ಕೂಡ, ಭೈರತಿ ಸುರೇಶ್ಗೂ ಕೂಡ ಇಡಿ ನೋಟಿಸ್ ಅನ್ನ ಕೊಟ್ಟಿರುವಂತದ್ದು. ಸದ್ಯಕ್ಕೆ ಮುಡಾ ಕೇಸು ಧಾರವಾಡ ಪೀಠ ಏನಿದೆ ಹೈಕೋರ್ಟ್ನ ಪೀಠದಲ್ಲಿ ವಿಚಾರಣೆ ನಡೀತಾ ಇದೆ. ಲೋಕಾಯುಕ್ತದ ಈವರೆಗಿನ ತನಿಖೆಯ ವರದಿಯನ್ನ ಆಲ್ರೆಡಿ ಸಬ್ಮಿಟ್ ಕೂಡ ಮಾಡಿರುವಂತದ್ದು. ಮತ್ತೆ ಇಲ್ಲಿ ಸಿಬಿಐ ಅರ್ಜಿ, ಸಿಬಿಐ ಒಂದು ಪ್ರಕರಣದ ವಿಚಾರಣೆಯನ್ನು ನಡೆಸಬೇಕು ಅಂತ ಅಂದ್ಬಿಟ್ಟು ಏನು ಅರ್ಜಿಯನ್ನ ಹಾಕಲಾಗಿತ್ತು, ಸ್ನೇಹಮಯಿ ಕೃಷ್ಣ ಅವರ ಪರ ಮಣಿಂದರ್ ಸಿಂಗ್ ಅವರು ಇದೀಗ ವಾದವನ್ನ ಮಾಡ್ತಿರುವಂತದ್ದು. ಅಂದ್ರೆ ಈ ಒಂದು ಪ್ರಕರಣದಲ್ಲಿ ಪ್ರಭಾವಿ ಪೊಲಿಟಿಷಿಯನ್ಸ್ ಇದ್ದಾರೆ, ಅಂದ್ರೆ ಸರ್ಕಾರದ ಅಂಡರಲ್ಲಿ ಬರುವಂತಹ ಯಾವುದೇ ತನಿಖೆ ಸಂಸ್ಥೆಯಿಂದನೂ ಕೂಡ ನಿಷ್ಪಕ್ಷಪಾತವಾದಂತಹ ತನಿಖೆಯನ್ನ
ಕೂಡ ನಿಷ್ಪಕ್ಷಪಾತವಾದಂತಹ ತನಿಖೆಯನ್ನು ನಿರೀಕ್ಷೆ ಮಾಡೋದಕ್ಕೆ ಆಗೋದಿಲ್ಲ. ಸಾಕಷ್ಟೊಂದು ಪ್ರಭಾವಿಗಳಿದ್ದಾರೆ. ಹೀಗಾಗಿ ಆರೋಪಿಗಳು ಯಾವ ಏನು ಇನ್ವೆಸ್ಟಿಗೇಷನ್ ಟೀಮ್ ಒಂದು ಇನ್ವೆಸ್ಟಿಗೇಷನ್ ಮಾಡಬೇಕು ಅಂತ ಆರೋಪಿ ಸ್ಥಾನದಲ್ಲಿರೋರು ಡಿಸೈಡ್ ಮಾಡೋದಕ್ಕಾಗಲ್ಲ. ಹೀಗಾಗಿನೇ ಈ ಒಂದು ಪ್ರಕರಣದ ಇನ್ವೆಸ್ಟಿಗೇಷನನ್ನು CBIಗೆ ವಹಿಸಬೇಕು ಅಂತ ಅಂದ್ಬಿಟ್ಟು ವಾದವನ್ನು ಮಾಡ್ತಿರುವಂಥದ್ದು. ಸದ್ಯಕ್ಕೆ ಇನ್ನೂ ಕೂಡ ವಾದ ಕಂಟಿನ್ಯೂ ಆಗಿರುವಂಥದ್ದು. ಲೋಕಾಯುಕ್ತ ರಿಪೋರ್ಟನ್ನು ಕೂಡ ಸಬ್ಮಿಟ್ ಮಾಡಲಾಗಿದೆ. ನಾಗಪ್ರಸನ್ನ ಅವರ ಪೀಠಕ್ಕೆ ಒಂದು ತನಿಖೆಯ ವರದಿಯನ್ನು ಅಧಿಕಾರಿಗಳು ಸಬ್ಮಿಟನ್ನು ಮಾಡಿರುವಂಥದ್ದು. ಮತ್ತು CBI ಅರ್ಜಿ ಪ್ರಶ್ನಿಸಿ ಸಾಕಷ್ಟು ಒಂದು ಉಲ್ಲೇಖಗಳನ್ನು ಕೂಡ ಅವ್ರು ಮಾಡ್ತಿರುವಂಥದ್ದು. ಅಂದರೆ ಸುಪ್ರೀಂ ಕೋರ್ಟ್ನಲ್ಲಿ ಯಾವುದೋ ಒಂದು ಏನು ಈ ಹಿಂದೆ ನಡೆದಂತಹ ಒಂದು ಪ್ರಕರಣದ ಒಂದು ಮಾಹಿತಿಯನ್ನು ಕೂಡ ಇದೀಗ ಮಣೀಂದರ್ ಸಿಂಗ್ ಅವರು ಕೊಡ್ತಿರುವಂಥದ್ದು. CM ಇದರಲ್ಲಿ ಸ್ವತಃ ಆರೋಪಿ ಸ್ಥಾನದಲ್ಲಿದ್ದಾರೆ. ಅವರೇ ಯಾವುದಾದ್ರೂ ಒಂದು ಇನ್ವೆಸ್ಟಿಗೇಷನ್ ಟೀಮನ್ನು ನೇಮಕ ಮಾಡಿ ಅವ್ರ ವಿರುದ್ಧವೇ ತನಿಖೆ ಮಾಡೋದು ಅಷ್ಟು ಸಮಂಜಸವಾದಂಥವಾದ ಅಲ್ಲ, ಮತ್ತು ನಿಷ್ಪಕ್ಷಪಾತವಾಗಿ ಇನ್ವೆಸ್ಟಿಗೇಷನ್ ಕೂಡ ಆಗಲ್ಲ. ಹೀಗಾಗಿನೇ CBIಗೆ ವಹಿಸಬೇಕು ಅಂತ ಅಂದ್ಬಿಟ್ಟು ವಾದವನ್ನು ಕಂಟಿನ್ಯೂ ಮಾಡ್ತಿರುವಂಥದ್ದು. ಇನ್ನೂ ಕೂಡ ವಾದ ಮುಂದುವರಿತಾ ಇದೆ. ಏನೆಲ್ಲ ವಾದವನ್ನು ಮಾಡ್ತಾರೆ ಅನ್ನೋದನ್ನು ನೋಡಬೇಕಾಗುತ್ತೆ. ಮತ್ತು ಏನು ಲೋಕಾಯುಕ್ತ ತನಿಖೆಯ ಈವರೆಗಿನ ಪ್ರಗತಿಯ ವರದಿಯನ್ನು ಸಲ್ಲಿಕೆ ಮಾಡಿದ್ದಾರೆ, ಅದರಲ್ಲಿ ಏನಿದೆ ಅನ್ನೋದು ಕೂಡ ಇದೀಗ ಕುತೂಹಲವನ್ನು ಮೂಡಿಸಿರುವಂಥದ್ದು. ವೀಣಾ,
ಅಂದ್ರೆ ಚೇತನ್, ಈ ಮುಡಾ ಕೇಸ್ ಅಂತ ಅಂದ ತಕ್ಷಣ ಈ ಹಿಂದೆನೂ ಕೂಡ ಬಹಳ ದೀರ್ಘವಾದಂತಹ ವಿಚಾರಣೆ ನಡೀತು, ವಾದ ಪ್ರತಿವಾದ ಎರಡನ್ನೂ ಕೂಡ ಆಲಿಸಿದ್ವಿ. ಈಗ ಸಿಬಿಐ ಅರ್ಜಿ ವಿಚಾರಣೆ ಆಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಸೊ ಇವತ್ತೇ ಎಲ್ಲವೂ ಕಂಪ್ಲೀಟ್ ಆಗುತ್ತಾ, ಇವತ್ತೇ ವಿಚಾರಣೆ ಮುಗಿಯತ್ತಾ, ಅಥವಾ ಮತ್ತೆ ಅದನ್ನ ಪೋಸ್ಟ್ಪೋನ್ ಮಾಡುವಂತಹ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆಯಾ ಹೇಗೆ?
ಅಂದ್ರೆ ವೀಣಾ, ಇವತ್ತು ಮಣೀಂದರ್ ಸಿಂಗ್ ವಾದವೇನಿದೆ ಆ ವಾದವನ್ನ ಹೈಕೋರ್ಟ್ನ ಪೀಠ ಕೇಳಿಸ್ಕೊಳ್ಳುತ್ತೆ. ಅಂದ್ರೆ ಅವ್ರು ಇವತ್ತೇನೆಲ್ಲ ಆರ್ಗ್ಯುಮೆಂಟ್ಸ್ ಮಾಡಬೇಕು ಮಾಡ್ಕೊಂಬಿಡ್ಲಿ. ಯಾಕಂದ್ರೆ ಯಾವುದೇ ಒಂದು ಅವರು ಒಂದಷ್ಟು ಆರ್ಗ್ಯುಮೆಂಟ್ಸ್ ಇದೆ, ಈ ಒಂದು ಪ್ರಕರಣದ ತನಿಖೆಯನ್ನ ಕೇಂದ್ರದ ಒಂದು ತನಿಖಾ ಸಂಸ್ಥೆ ಕೊಡಬೇಕು, CBI ಕೊಡಬೇಕು ಅನ್ನೋದು ಇದೀಗ ಅರ್ಜಿಯಲ್ಲಿರುವಂಥದ್ದು. ಅಂದ್ರೆ ಜನರ ಮನಸ್ಸಿನಲ್ಲಿ ಒಂದು ತನಿಖಾ ಸಂಸ್ಥೆಗಳು ಸರಿಯಾಗಿ ಕೆಲಸ ಮಾಡ್ತಾ ಇದೆ ಅಂತಂದ್ರೆ ಕೇಂದ್ರದ ಅಧೀನದ ಯಾವುದೇ ಸಂಸ್ಥೆಗೆ ಒಂದು ಇನ್ವೆಸ್ಟಿಗೇಷನ್ ಕೊಡಿ ಅನ್ನೋದು ಅವ್ರ ವಾದವಾಗಿರುವಂಥದ್ದು. ಅಂದ್ರೆ ಇವತ್ತು ಮಣೀಂದರ್ ಸಿಂಗ್ ಅವರು ಅಂದ್ರೆ ಸ್ನೇಹಮಯಿ ಕೃಷ್ಣ ಅವರ ಪರ ವಕೀಲ ಒಂದಷ್ಟು ಆರ್ಗ್ಯುಮೆಂಟ್ಸ್ನ ಮಾಡ್ತಾರೆ, ಇನ್ನೂ ಕೂಡ ವಾದ continue ಆಗುತ್ತೆ.
Yes
ಆನಂತರ ಇವ್ರಿಗೆ ಅಂದ್ರೆ CM ಪರ ವಕೀಲರು ಕೂಡ ಒಂದು ಆರ್ಗ್ಯುಮೆಂಟ್ಸ್ ಅನ್ನ ಮಾಡೋದಕ್ಕೆ ಒಂದಷ್ಟು ಅವಕಾಶಗಳು ಕೂಡ ಸಿಗುತ್ತೆ. ಬಹುತೇಕ ಇವತ್ತು ಇವರ ವಾದವನ್ನ ಕೇಳಿಸ್ಕೊಂಡು ವಿಚಾರಣೆಯನ್ನ ಮುಂದೂಡುವಂತಹ ಒಂದು ಸಾಧ್ಯತೆಗಳೇ ಇರುವಂಥದ್ದು. ಯಾಕಂದ್ರೆ ಎರಡೂ ಕಡೆಯ ವಾದವನ್ನ ಕೇಳಬೇಕು. ಅವ್ರು ಈ ಒಂದು ಇವರ ವಾದಕ್ಕೆ ಅಂದ್ರೆ ಮಣೀಂದರ್ ಸಿಂಗ್ ಇದುವರೆಗೆ ಏನು ವಾದವನ್ನ ಮಾಡಿದ್ದಾರೆ ಮತ್ತೆ ಇನ್ನೂ ಕೂಡ ಏನು ಕಂಟಿನ್ಯೂ ಮಾಡ್ತಾರೆ, ಆ ವಾದಕ್ಕೆ CM ಪರ ವಕೀಲರ ಪ್ರತಿವಾದ ಏನಾಗಿರುತ್ತೆ, ಯಾವೆಲ್ಲ ಗ್ರೌಂಡ್ಸ್ ಮೇಲೆ ಅವ್ರು ವಾದವನ್ನ ಮಾಡ್ತಾರೆ ಅನ್ನೋದನ್ನು ಕೂಡ ಪೀಠ ಕೇಳಿಸ್ಕೊಳ್ಬೇಕಾಗತ್ತೆ. ಹೀಗಾಗಿ ಇವತ್ತು ಬಹುತೇಕ ಮುಂದೂಡುವಂತಹ ಒಂದು ಸಾಧ್ಯತೆ ಇದೆ. ಇವತ್ತು ಇವ್ರ ಆರ್ಗ್ಯುಮೆಂಟ್ಸ್ ಮುಗಿಸ್ಕೊಂಡ್ಬಿಡ್ತಾರೆ. ಅಂದ್ರೆ ಮಣೀಂದರ್ ಸ್ನೇಹಮಯಿ ಕೃಷ್ಣ ಪರ ವಕೀಲರೇನಿದ್ದಾರೆ ಅವರು ಇವತ್ತು ಕಂಪ್ಲೀಟಾಗಿ ಆರ್ಗ್ಯುಮೆಂಟ್ಸ್ನ ಮುಗಿಸ್ಕೊಳ್ತಾರೆ. ಮುಗಿಸ್ಕೊಂಡು CM ಪರ ವಕೀಲರು ಒಂದು ವಾದವನ್ನ ಮಾಡೋದಕ್ಕೆ ಒಂದಷ್ಟು ದಿನ ಟೈಮ್ ಕೊಟ್ಟು ಅರ್ಜಿಯ ವಿಚಾರಣೆಯನ್ನ ಮುಂದೂಡುವಂತಹ ಸಾಧ್ಯತೆಗಳೇ ಇಲ್ಲಿ ಹೆಚ್ಚಾಗಿ ಇರುವಂಥದ್ದು.
yes
Veena.
yes, thank you Chetan ತಮ್ಮ ಮಾಹಿತಿಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.